ಐತ್ರಿ. ತಪ್ಪಲೆಲ್ಲ ಕರ್ಗಾಗ್ಬಿಟ್ಟೈತಿ, ಕಪ್ಪಗಾಗ್ಬಿಟ್ಟೈತಿ ನೋಡ್ರಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತು ನೋಡ್ರಿ ಫ್ರೆಂಡ್ಸ, ಉಳ್ಳಾಗಡ್ಡಿ ಸೋಸಿ ಹಾಕ್ಯಾವ ನೋಡ್ರಿ ಫ್ರೆಂಡ್ಸ. ಇಷ್ಟು ನೋಡ್ರಿ ಫ್ರೆಂಡ್ಸ, ಉಳ್ಳಾಗಡ್ಡಿ ಸೋಸಿ ಈ ಕಡೆ ಎಲ್ಲ ಹಾಕ್ಬಿಟ್ಟೇವಿ. ಈ ಉಳ್ಳಾಗಡ್ಡಿ ಕಿತ್ತಿ 2-3 ದಿನ ಆಯ್ತು ನೋಡ್ರಿ ಫ್ರೆಂಡ್ಸ. ಇವತ್ತು ನಿನ್ನೆ ಆಳುಗಳು ಬಂದಿದ್ದು, ಇವತ್ತು ಆಳ ಬಂದಿಲ್ಲ ಆಳುಗಳು. ಇವತ್ತೆಲ್ಲ ಸೂಟಿ ಮಾಡಿಬಿಟ್ಟಾರ ನೋಡ್ರಿ ಫ್ರೆಂಡ್ಸ. ಎಲ್ಲ ಸಂತಿಗೆ ಹೋಗಿಬಿಟ್ಟಾರ ನೋಡ್ರಿ ಫ್ರೆಂಡ್ಸ. ಈ ಕಡೆದು ಸೋಸ್ಲಾರ್ದೈತೆ ನೋಡ್ರಿ ಫ್ರೆಂಡ್ಸ. ಈ ಕಡೆದು ಸೋಸ್ಲಾರ್ದು, ಈ ಕಡೆದು ಉಳ್ಳಾಗಡ್ಡಿ ನೋಡ್ರಿ ಫ್ರೆಂಡ್ಸ. ಈ ಕಡೆದೆಲ್ಲ ಸೋಸಿದೈತೆ ನೋಡ್ರಿ ಉಳ್ಳಾಗಡ್ಡಿ. ಏನು ಮಾಡಿದ್ರಿ ಫ್ರೆಂಡ್ಸ, ಇಷ್ಟೆಲ್ಲ ಉಳ್ಳಾಗಡ್ಡಿ ಬೆಳೆದು ಏನು ಪ್ರಯೋಜನ ಇಲ್ಲ ನೋಡ್ರಿ. ಈಗ ಏನು ರೇಟ್ ಅಂಕರ್ ಇಲ್ಲೇ ಇಲ್ಲ, ಇಲ್ಲವೇ ಇಲ್ಲ ನೋಡ್ರಿ ಫ್ರೆಂಡ್ಸ. ರೇಟ ಉಳ್ಳಾಗಡ್ಡಿ ರೇಟ್ ಅಂತೂ ಏನೂ ಇಲ್ಲರಿ. ಸುಮ್ಮ ಈಗ ಸೋಸಿ ಈಗ ಅಷ್ಟೇ ಇಡೋದು ನೋಡ್ರಿ. ನಾಳೆ ಏನೈತಿ ರೇಟ್ ಬಂದ್ಗಳೇ ಕೊಡ್ಬೇಕಂತ ಅನ್ಕೊಂಡೇವ್ರಿ. ಅಷ್ಟೋ ತನಕ ಇವು ಏನು ಇರ್ತಾವೇನು, ಎಲ್ಲ ಕೆಟ್ಟು ಹೊಕ್ಕವ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ರೀ ಫ್ರೆಂಡ್ಸ, ಉಳ್ಳಾಗಡ್ಡಿ ಕಿತ್ತಾಗದು ನಾ ವಿಡಿಯೋ ಮಾಡಿಲ್ಲ. ಯಾಕಪ್ಪ ಅಂದ್ರೆ ಬಿಜಿ ಇದ್ದೆ ರೀ ಫ್ರೆಂಡ್ಸ ನಾನು. ಉಳ್ಳಾಗಡ್ಡಿ ಕಿತ್ತುದು ಮತ್ತು ಸುಮ್ಮನೆ ಈ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡಕತ್ತ ನಮ್ಮ ಮನ್ಯಾಗ ಬೈತಾರ ಅಂಥೇಳಿ ಅದಕ್ಕೆ ನಾ ವಿಡಿಯೋ ಮಾಡಿಲ್ಲ ರೀ ಫ್ರೆಂಡ್ಸ. ಇವತ್ತು ಫ್ರೀ ಅದೀನಿ, ಅದಕ್ಕೆ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಎಷ್ಟು ಸೋಸ್ಯಾರ ಎಟ್ಟಿಲ್ಲ ಅನ್ನೋದು ನಾನು ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ನೋಡ್ರಿ, ಎಲ್ಲ ಕಪ್ಪಾಗಿಬಿಟ್ಟೈತ್ರಿ ಈಗ ತಪ್ಪಲೆಲ್ಲ ನೋಡ್ರಿ. ಆ ಕಡೆ ಎಲ್ಲ ಗುಂಪಿ ಐತ್ರಿ, ಈ ಕಡೆ ಈಗ ತೆಳಗೆ ಮಾಡೈತ್ರಿ ಫ್ರೆಂಡ್ಸ್. ಆ ಕಡೆ ಎಲ್ಲ ಗುಂಪಿತ್ತು, ಈಗ ಕಿತ್ತು ಒಗದೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇದು ಹಸಿ ಇದ್ದಾಗ ತಂದು ಗುಂಪಿ ಹಾಕಿಬಿಟ್ಟಿದೇವ್ರಿ. ಈ ಒಳಗೆಲ್ಲ ಕುಮ್ಮಸ್ ಬಂದು ಕರ್ಗಾಗಿಬಿಟ್ಟದ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನನ್ನ ಕೈ ಹಂಗಾಗಿ ಆಗ್ಯಾವು ನೋಡ್ರಿ. ಇಟ್ಟೋತನ ಕಿತ್ತು ಹಾಕೀನಿ ಫ್ರೆಂಡ್ಸ. ನೋಡ್ರಿ ನನ್ನ ಕೈ ಹೆಂಗಾಗ್ಯಾವ, ಕರ್ಗಾಗ್ಯಾವು. ಇದು ಯಾಕಪ್ಪ ಅಂದ್ರೆ ಒಳಗೆ ಕುಮ್ಮಸ್ ಬಂದಿತ್ತು, ಅದಕ್ಕೆ ನಾ ಕಿತ್ತು ಹಾಕೀನಿ ರೀ ಫ್ರೆಂಡ್ಸ ಉಳ್ಳಾಗಡ್ಡಿ. ಅದಕ್ಕೆ ಕೈ ಇಷ್ಟು ಕರ್ಗಾಗಿಬಿಟ್ಟಾವ ನೋಡ್ರಿ. ಒಳಗೆಲ್ಲ ಕರ್ಗಾಗಿಬಿಟ್ಟೈತ್ರಿ. ಯಾಕಪ್ಪ ಅಂದ್ರೆ ಅದು ಹಸಿ ತಪ್ಪಲೈತಿ, ಗುಂಪಿ ಹಾಕಿಬಿಟ್ಟೇವ್ರಿ ಫ್ರೆಂಡ್ಸ ನೆರಳಿಗೆ. ಒಳಗೆ ಗಾಳಿ ಆಡಿಲ್ಲ, ಅದಕ್ಕೆ ಹುಟ್ಟು ಕರ್ಗಾಗಿಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ ಉಳ್ಳಾಗಡ್ಡಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾನು ಕಿತ್ತಿ ತೆಳ್ಳಗೆ ಹಾಕತ್ತೀನಿ ನೋಡ್ರಿ ಫ್ರೆಂಡ್ಸ್ ಉಳ್ಳಾಗಡ್ಡಿ.
ಐತ್ರಿ ತಪ್ಪಲೆಲ್ಲ ಕರ್ಗಾಗಿಬಿಟ್ಟೈತಿ, ಕಪ್ಪಗಾಗಿಬಿಟ್ಟೈತಿ ನೋಡ್ರಿ.
ನೋಡ್ರಿ, ಇಷ್ಟು ಕಪ್ಪು ಆಗಿಬಿಟ್ಟಾವ ನೋಡ್ರಿ ಉಳ್ಳಾಗಡ್ಡಿ. ಯಾಕಂದ್ರೆ ಈ ಗುಂಪಿ ಹಾಕಿ ಹಾಕಿ ಒಳಗೆ ಗಾಳಿ ಆಡ್ಲಾರ್ಕ ಹಿಂಗೆ ಕಪ್ಪಾಗಿಬಿಟ್ಟಾವ ನೋಡ್ರಿ. ಯಾಕಪ್ಪ ಅಂದ್ರೆ ಎಲ್ಲ ಒಳಗೆ ಎಲ್ಲ ಕುಮ್ಮಸ್ ಬಂದ್ಬಿಟ್ಟಾವ. ಹಾಕಿ ಒಳಗೆ ಗಾಳಿ ಆಡ್ಲಾರ್ಕ ಹಿಂಗೆ ಕಪ್ಪಾಗಿಬಿಟ್ಟಾವ ನೋಡ್ರಿ. ಯಾಕಪ್ಪ ಅಂದ್ರೆ ಎಲ್ಲ ಒಳಗೆ ಎಲ್ಲ ಕುಮ್ಮಸ್ ಬಂದ್ಬಿಟ್ಟಾವ್ರಿ ಫ್ರೆಂಡ್ಸ. ಈಗ ಅದನ್ನು ನಾನು ತೆಳ್ಳಗೆ ಹಾಕಾಕತ್ತೀನಿ ರೀ ಗಾಳಿ ಆಡ್ಲಿ ಅಂತ ಹೇಳಿ. ನೋಡ್ರಿ ಎಷ್ಟು ಕಪ್ಪು. 2-3 ದಿವಸ ಆಯ್ತು ನೋಡ್ರಿ ಫ್ರೆಂಡ್ಸ, ಇದು ಗುಂಪಿ ಬಿದ್ದಲ್ಲೇ ಗುಂಪಿ ಬಿದ್ದು ಬಿಟ್ಟೈತ್ರಿ, ಅದಕ್ಕೆ ಕಪ್ಪು ಆಗಿಬಿಟ್ಟಾವ್ರಿ. ಈಗ ನಾನು ಒಬ್ಬನೇ ಈಗ ಒಟ್ಟು ತೆಳ್ಳಗೆ ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ. ನೋಡ್ರಿ ಯಾವ ಥರ ಕಪ್ಪಾಗಿಬಿಟ್ಟಾವ್ರಿ, ಕುಮ್ಮಸ್ ಬಂದ್ಬಿಟ್ಟಾವ್ರಿ ಒಳಗೆ.
ಈಗ ಅಲ್ಲೇ ಹೊಲ್ದಾಗ ಸೋಸ್ಬೇಕಂದ್ರು ಬಿಸಿಲು ಭಾಳ ಇದ್ದ ಸಂಬಂಧ ಅದಕ್ಕೆ ನಾವು ನೆರಳಿಗೆ ತಂದು ಹಾಕೇವು ನೋಡ್ರಿ. ನೆರಳಿಗೆ ತಂದು ಹಾಕೇವಿ. 2 ದಿವಸ ಒಟ್ಟು ಸನಿಯಕ್ಕೆ ಹೋಗಿಲ್ಲ ರೀ. ಅದಕ್ಕೆ ನೋಡ್ರಿ ಭಾಳ ಕುಮ್ಮಸ್ ಬಂದ್ಬಿಟ್ಟಾವ್ರಿ ಉಳ್ಳಾಗಡ್ಡಿ. ಮತ್ತು 2 ದಿನ ಆಳು ಹಚ್ಚಿ ಸೋಸಿದೇವಿ, ಇವತ್ತು ಬಂದಿಲ್ಲ ನೋಡ್ರಿ. ಇದು ಉಳ್ಳಾಗಡ್ಡಿ ಬಿತ್ತಿದೈತೆ ನೋಡ್ರಿ ಫ್ರೆಂಡ್ಸ, ಹಚ್ಚಿದಲ್ಲ. ಹಚ್ಚಿದಿದ್ರೆ ಉಳ್ಳಾಗಡ್ಡಿ ಭಾಳ ಹೊಂಟಿತ್ರಿ ಫ್ರೆಂಡ್ಸ. ಇದು ಭಾಳ ಹೊಂಡಿಲ್ಲ ನೋಡ್ರಿ. 2 ಎಕರೆ ಹೊಲ ಕೂಡಿ ಸ್ವಲ್ಪ ಆಗೈತೆ ನೋಡ್ರಿ. ಬಿತ್ತಿದಗಳೇ ಉಳ್ಳಾಗಡ್ಡಿ ಹಳಕ್ ನಾಟ್ಬಿಡ್ತು ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಭಾಳ ಹೊಂಟಿಲ್ರಿ ಉಳ್ಳಾಗಡ್ಡಿದು. ಹಚ್ಚಿದಿದ್ರೆ ಭಾಳ ಹೊಂಟಿತ್ತು ನೋಡ್ರಿ ಫ್ರೆಂಡ್ಸ. ಇದು ಈಗ ನಾವು ಬಿತ್ತಿದೈತ್ರಿ. ಇದು ಗಾಡಿ ಒಳಗೆ ಆದ್ರೆ ದಪ್ಪ ಆಗೈತಿ, ಭಾಳ ಹೊಂಟಿಲ್ಲ ನೋಡ್ರಿ ಫ್ರೆಂಡ್ಸ. ಈಗ ಮಾರ್ಕೆಟ್ಗೆ ಹೆರ್ಸಲ್ಲ ನೋಡ್ರಿ ಫ್ರೆಂಡ್ಸ. ಎಲ್ಲ ಸೋಸಿ ಎಲ್ಲ ರೆಡಿ ಮಾಡಿದ್ರು ಈಗ ಗುಡ್ಸಲ್ಗೆ ಹಾಕ್ತೇವೆ ನೋಡ್ರಿ ಫ್ರೆಂಡ್ಸ. ಯಾಕಪ್ಪ ಅಂದ್ರೆ ಈಗೇನು ರೇಟೇ ಇಲ್ಲ ನೋಡ್ರಿ. ಸುಮ್ಮನೆ ಯಾಕೆ ಹೇರ್ಸಿದ್ರು ಈಗೇನು ರೊಕ್ಕ ಬರೋದಿಲ್ಲ ರೀ. ಅದಕ್ಕೆ ನಾಳೆ ಮಳೆಗಾಲದಾಗ ರೇಟ್ ಬರ್ತದೆ, ಅದಕ್ಕೆ ಅವಾಗೇ ಹೇರ್ಸ್ಬೇಕಂತ ಮಾಡೇವು ನೋಡ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ರೈತರ ಹಣೆ ಬರ ಚಂದಿಲ್ಲ ನೋಡ್ರಿ. ರೇಟ್ ಇದ್ದಾಗ ಮಾಲ್ ಇರಲ್ಲ, ಮಾಲ್ ಇದ್ದಾಗ ರೇಟ್ ಇರೋದಿಲ್ಲ ನೋಡ್ರಿ ಫ್ರೆಂಡ್ಸ. ಈಗ ನಮ್ಮದು ಮಾಲ್ ಐತಿ, ಏನೂ ರೇಟೇ ಇಲ್ಲ ನೋಡಿ. ಅದಕ್ಕೆ ರೈತರುಗಳ ಯಾರು ಕೇಳೋರಿಲ್ಲ ನೋಡ್ರಿ ಫ್ರೆಂಡ್ಸ. ಎಲ್ಲ ಉಳ್ಳಾಗಡ್ಡಿ ಕೆಲಸ ಮುಗಿಸ್ಕೊಂಡು ಬಂದೆ ನೋಡ್ರಿ ಫ್ರೆಂಡ್ಸ. ಬಂದು ಇಲ್ಲಿ ಚವಳಿ ಗಿಡಕ್ಕೆ ನೀರು ಚಾಲು ಮಾಡಿದ್ದೆ. ಅದಕ್ಕೆ ಇಲ್ಲಿ ಈಗ ಬಂದು ಕೈಕಾಲು ಮುಖ ತಕ್ಕೊಂಡು ಊಟ ಮಾಡ್ಬೇಕಂತ ಹೇಳಿ ಹೊಂಟೀನಿ ನೋಡ್ರಿ ಫ್ರೆಂಡ್ಸ.